ಹೋಗಬೇಕು ಬಂದಂಗು ಹತ್ತಿಂಗ ರಾಯಯ್ಯನ ಮಾರಿಯನ್ನು ನೋಡಿಯ ಅಳಕಾಳ ಅಂಬರುತ್ತ ಎರಡು ಮಕ್ಕಳಿಗೆ ಅದಿಗೆ ಹತ್ತು ಬಂದು ಕೊಟ್ಟ ಕೊಟ್ಟಿಗೆ ಮತ್ತೆ ಿ ರಾಮ ಬತ್ತಲ ಕೊಟ್ಟಿಗೆ ಬತ್ತ ಏ ಸುಮ್ರಾಯ ಗೌಡ ಅನ್ನಾಗ ಹೇಳತನ ಒಳ ದುಕ್ಕನ್ನು ಬತ್ತ ಕುಕ್ಕತ್ತಿಲ್ಲರ ಒಂದು ಉಳಿದಿಲ್ಲ ಇಲ್ಲ ಗಳವಾರು ಬತ್ತ ಸೋಮರಾಯ ಗೌಡ ಅಣ್ಣಾಗ ಹೇಳ್ದೊಪ್ಪ ನುಂಗೂತ ಕಿಲ್ಲಾರ ಒಂದೂನು ಉಳಿದಿಲ್ಲ ಎಲ್ಲ ಕಳ್ಳರು ಹೊಲ್ಲ ಕಣ್ಣೀರಿಲ್ಲ ಮೇಲ್ಕ ಮ ಸಂಜೀವ ಸಂಜಿ ವಾದ ಸಂಜಿ ವಬ್ಬಿಂಗ ನಾಯನ ಮಾಡಿಯ ನೋಡಿ ಅಳ್ತಾಳ ಅಂಬರುತ್ತರುಡು ಮಕ್ಕಳಿಯಲ್ಲಿ ಹೊಟ್ಟಿ ತಟ್ಟಿಗೆ ಮೋತ್ತ ಜಾ ನ ಜಾ ನಾಯ ಈ ಕೈ ಹತ್ತು ಬಂಡ ಬಟ್ಟಾ ತೊಟ್ಟಿಗೆ ಮುಕ್ಕಾ ಈ ಸೋಮರಾಯ ಗೌಡ ಅಣ್ಣಾಗ ಹೇಳ ತನ್ನ ಒಳ ದುಕ್ಕ ನೆಂಗೂತಾ ಗುಪ್ಟ್ಟಕಿಲ್ಲರೊಂದು ಉಳಿದಿಲ್ಲ ಎಲ್ಲ ಜಡರು ಹತ್ತಾ ಏನ ಅಲ್ಲ ಕನೋಲ್ಲ ಮೈಸೂಲ್ ಕೇಳಿಲ್ಲ ಮಾಡೋದು ಏನಂತ ನೈತನಾ ಮೈಸೂರು ಹೋಗೋನು ಪಂಡಿತ ಬರಲಂತ ನವ್ಯ ತನಡಿಗೆ ಹೋಗೋನು ಪಂಡಿತ ಬರಲಂತ ಅಲ್ಲ ತಮ್ಮ ಕೂಡಿ ಅಡಿಯಲ್ಲ ಕ್ಯಾಡಿ ಪಂದರ್ ಚಂಜಿ ಹೊರಗರ್ ಚಂಜಿ ಹೊತ್ತಿಂಗ ರಾಯನ ಮಾಡಿಯ ನೋಡಿ ಅಳತಾಳ ಅಂಬರು ಹೋದ ಎರಡು ಮಕ್ಕಳಿಗೆ ಎತ್ತಿಯಲ್ಲಿ ಹೊತ್ತಿ ಕಕ್ಕಳ ತುಟಿಯು ಹೋಗುತ್ತಾ ಇಲ್ಲಿ ಜನ ದಯಾರಿ ಲಗವಂತ ಚಂದಿ ರಾಮ ಬಾಧಾ ದಾರಿ ಭೇಟ ಬಹು ಜಾ ಿ ಹೋಗುತ್ತು ಕಪ್ಪರಾಯ ಮಡಲಿ ಹೇಳ ಹೇಳ್ತಾನ ರಾಯ ಮಡಲಿ ಈಗಿ ಹೇಳುತ್ತಾನ ಕನಬಾಯಿನ ಕರಿ ಅಂತಿ ಹೊಸ ನಗರ ಬಿಡೋದ ಮಾತ್ರ ಇರಲಿ ಹೋಗುತ್ತ ಚುಕ್ಕಪ್ಪ ರಾಯ ಮಡಲ್ ಈಗಿ ಹೇಳದ್ದ ನ ತುಕ್ಕಪ್ಪ ರಾಯ ಕನಬಾಯಿನ ಖ ನಾಳಿನ ದಿವಸ ನಗರ ಬಿಡುವುದಾದ ಮಾತ ಇರಲಿ ಬೇಗ ಹರಾಗ ಮಕ್ಕಳಿಗೆ ಜಾಡ ನೋಡೋತರೋ ಕಾಯ ಮನೆಯಡಿಯರಲ್ಲಿ ಮಕ್ಕಳಿಗೆ ನೋಡೋತ್ತರಾಯ ಕರ್ನಿತ್ಯ ಒಳಗ ಕೆಳೆಯಲ್ಲ ಮಾತಾ, ಆಲಿಂಗ ರಾಯನ ಮಾಡಿಯ ನೋಡಿ ಅಳತಾಳ ಅಂಬರು ತರಡು ಮಕ್ಕಳಿಗೆ ಎಟ್ಟಿಯದಿ ಹೊಜ್ಜೆ ಪಟ್ಟಾಳ ತೊಟ್ಟಿಗೆ ಮೊತ್ತಿಲ್ಲ

ಊರ ಸಮಿತ್ರ ನಾವು ಹೋಗಿ ಬರುವ ತನ್ನ ಮಾತ ಇರಲಿ ಕಪ್ಪ ಮಾಲ ಬಮ್ಮನಿಯಾಗ ಹಾಕಿ ಕೀಲಿ ಬಿಡುತ್ತ ಹಕರ ಸೀಮಿ ನಾವು ದಾಟಿವಾದ ಮಕ್ಕಳಿಗೆ ಬಿಡುವ

ಲಕ್ಷ್ಮೀ ಜಾನಪದ ಜಾನ್ಪದ ಆ ಏನು ಹಾಡದೇಳಿಯಪ್ಪ ಲಕ್ಷ್ಮಿ ಜಾನಪದ ಯಾಕಂದ್ರೆ ತಳಗಿಟ್ರೆ ಜಗದ ಚಲೋ ಆಗಿತ್ತು ಒಂಜರಾ ಕುಂಟೆ ಅಲ್ಲ ಇಲ್ಲಿ ಹ್ಯಾಂಗ ಆಗ್ಯದಪ್ಪ ಅಂದ್ರೆ ಹಸದಂಗ ಆಗ್ಯದ ಹೌದು ಹೌದು ಇರ್ಲಿ ಆಹಸ್ ನಮ್ಮ ಲಕ್ಷ್ಮಿ ಮಾತಾಡೋದು ಏನು ಮಾತಾಡದೇಳ್ರಿಪ್ಪ ಹಾಡಿನೊಳಗ ಆ ಏನು ಮಾತಾಡ್ಯ ರಾಣ ಹಾಡುದು ಜಾನಪದ ಯಾವಾಗ ಹಾಡ್ಯಾರ ಇನ್ನ ಮುಂದೆ ಮಾತಾಡ್ತಾರೆ ಆಹಾ ಊರಿಗೆ ಹಾದರೂ ನನ್ನ ಕಟ್ಟಿಬಿಡಿತಾರ ಹ ಬಡಿತಾರ ಕೊಟ್ಟ ಮನೆಯಾಗ ಹೋಗಿ ನೆಟ್ಟಗ ಮಾಡ ಸಂಸಾರ ನೆಟ್ಟಗ ಮಾಡಕ್ಕೆ ಸಂಸಾರ ಯಾರು ಏನ ಭೂತಾಳಿ ಮಾಸ್ತಾರನೋ